ಹಲೋ ಫ್ರೆಂಡ್ಸ್, ನಮಸ್ತೆ. ನಾನಿವತ್ತು 1 ಕಪ್ ಹಿಟ್ಟಿನಿಂದ, ಮೈದಾ ಹಿಟ್ಟಿನಿಂದ ತುಕ್ಕಡಿ ಮಾಡೋದು ಹೇಗೆ ಅಂತ ತೋರಿಸ್ಬೇಕು ಅಂತಿದ್ದೇನೆ. ಕೆಲವೇ ಐಟಮ್ಗಳನ್ನು ಹಾಕಿಕೊಂಡು ಖಾರ ತುಕ್ಕಡಿಯನ್ನು ಮಾಡ್ತಾಯಿದ್ದೇನೆ. ತುಕ್ಕಡಿ ಅಂದರೆ ಗೊತ್ತಿರ್ಬೋದಲ್ಲ, ಮಾಡಿ ತೋರಿಸ್ತೇನೆ ಹೇಗೆ ಮಾಡ್ತೀನಿ ನೋಡಿ. ಮೊದಲಿಗೆ ನಾನು 1 ಕಪ್ಪು ಮೈದಾ ಹಿಟ್ಟನ್ನು ತಗೊಂಡಿದ್ದೇನೆ. ಇದಕ್ಕೆ ನಾನು 2 ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ತಗೊಳ್ತೇನೆ ಸೇರಿಸ್ಕೊಳ್ಳಿಕ್ಕೆ. ಈಗ ಒಂದು ಬಾಣಲೆ ಅಥವಾ ಒಂದು ಪಾತ್ರೆ, ಅಗಲವಾದ ಪಾತ್ರೆ ತಗೊಂಡಿದ್ದೇನೆ. ಇದಕ್ಕೆ ಈ ಮೈದಾ ಹಿಟ್ಟನ್ನು ಹಾಕ್ಕೊಳ್ತೇನೆ. ಈ ಹಿಟ್ಟಿಗೆ 2 ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಳ್ತೇನೆ. ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತೇನೆ. ಹಾಗೆಯೇ ಸ್ವಲ್ಪ ಖಾರ ಪುಡಿಯನ್ನು ಮಿಕ್ಸ್ ಮಾಡಿಕೊಳ್ತೇನೆ, ಅಚ್ಚ ಖಾರದ ಪುಡಿ. ಈಗ ಇದನ್ನು ಕ್ಲೀನಾಗಿ ಮಿಕ್ಸ್ ಮಾಡ್ತೇನೆ, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು. ಈಗ ಮೊದಲಿಗೆ ಅದನ್ನು ಹಾಗೆಯೇ ಮಿಕ್ಸ್ ಮಾಡ್ತೇನೆ. ನೋಡಿ, ಈ ಹದಕ್ಕೆ ಬಂದಿದೆ ಈಗ. ಈಗ ಇದಕ್ಕೆ ನಾನು ಸ್ವಲ್ಪ ಕೊಬ್ಬರಿ ಎಣ್ಣೆಯನ್ನು ಹಾಕ್ಕೊಳ್ತೇನೆ. ಬಿಸಿ ಮಾಡಿ ಹಾಕ್ಕೊಂಡ್ರೆ ಒಳ್ಳೆಯದು, ನಾನು ಹಾಗೆಯೇ ಹಾಕ್ಕೊಳ್ತೇನೆ. ಇನ್ನೊಮ್ಮೆ ಇದನ್ನು ಕ್ಲೀನಾಗಿ ಹಾಗೆ ಕಲಿಸ್ಬೇಕು. ಈಗ ಹಿಟ್ಟನ್ನು ಕಲಸಿದಾಗಿದೆ. ಇದನ್ನು ಹೀಗೆ ಒಂದು 5 ನಿಮಿಷ ಇಡ್ತೇನೆ, ಬಾಕಿ ರೆಡಿ ಮಾಡ್ಕೊಳ್ತೇನೆ. ಒಂದು ಮುಚ್ಚಳನ್ನು ಮುಚ್ಚಿಡ್ತೇನೆ. ಈಗ ಬಾಣಲೆಯಲ್ಲಿ ಸ್ವಲ್ಪ ಎಣ್ಣೆಯನ್ನು ಕಾಯಲಿಕ್ಕೆ ಇಟ್ಟಿದ್ದೇನೆ. ಇದು ಕೊಬ್ಬರಿ ಎಣ್ಣೆ. ಹಾಗೆ ಹಿಟ್ಟನ್ನು ಈಗ ಲಟ್ಟಿಸ್ಕೊಳ್ತೇನೆ. ಸ್ವಲ್ಪ ಸ್ವಲ್ಪವನ್ನು ತಗೊಂಡು ತೆಳ್ಳಗೆ ಆದಷ್ಟು ಚಪಾತಿ ಲಟ್ಟಿಸ್ಕೊಂಡಾಗೆ ಲಟ್ಟಿಸಬೇಕು. ಇಷ್ಟು ಅಗಲಕ್ಕೆ ನಾನು ಅದನ್ನು ಲಟ್ಟಿಸ್ಕೊಂಡಿದ್ದೇನೆ. ಇದನ್ನು ಈಗ ಬೇಕಾದ ಆಕಾರದಲ್ಲಿ ಕತ್ತರಿಸ್ಕೊಳ್ಬೇಕು. ಗಮನಿಸ್ಬೋದು, ಇದೇ ಶೇಪಲ್ಲಿ ತುಕ್ಕಡಿಯನ್ನು ಮಾಡೋದು. ಈಗ ಎಣ್ಣೆ ಕೂಡ ಬಿಸಿಯಾಗಿದೆ. ಈಗ ಒಂದೊಂದಾಗಿ ಎಣ್ಣೆಗೆ ಇದನ್ನು ಬಿಡ್ತಾ ಹೋಗಬೇಕು. ಹೀಗೆ ಎಲ್ಲವನ್ನು ಬಿಟ್ಕೊಂಡು ಆಮೇಲೆ ಇದನ್ನು ಮುಚ್ಚಿ ಹಾಕ್ಕೊಳ್ಬೇಕು.
ಇದು ಮೆಣಸಿನ ಹುಡಿ ಹಾಕಿದ ಕಾರಣ ಖಾರ ಇರ್ತದೆ, ಇಲ್ಲಾಂದರೆ ಸಕ್ಕರೆ ಹಾಕೊಳ್ಬೋದು ಸ್ವೀಟ್ ಮಾಡುವವರು. ಹಾಗೆಯೇ ನಾನು ಸ್ವಲ್ಪ ಅಕ್ಕಿ ಹಿಟ್ಟು ಹಾಕಿರೋ ಕಾರಣ ತುಂಬ ಗರಿಗರಿಯಾಗಿರ್ತದೆ, ಮಾಡಲಿಕ್ಕೂ ಸುಲಭ. ಫ್ರೆಂಡ್ಸ್, ತುಕ್ಕಡಿ ಮಾಡೋದು ಹೇಗೆ ಅಂತ ನೋಡ್ಕೊಂಡ್ರಲ್ಲ. ಕೇವಲ 1 ಕಪ್ಪು ಮೈದಾ ಹಿಟ್ಟಿನಿಂದ ಬಟ್ಟಲು ತುಂಬ ತುಕ್ಕಡಿ ಮಾಡಿದ್ದೇನೆ. ನೀವು ಮಾಡಿ, ಗರಿಗರಿಯಾದ ತುಕ್ಕಡಿ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ನೋಡಿ, ತುಂಬ ಕ್ರಿಸ್ಪಿಯಾಗಿ ಬಂದಿದೆ. ಅದು 1 ಸ್ಪೂನ್ ಅಕ್ಕಿ ಹಿಟ್ಟು ಹಾಕಿರೋದ್ರಿಂದ ಇನ್ನೂ ಚೆನ್ನಾಗಿ ಬಂದಿದೆ. ಹಾಗೆ ನೀವು ಮಾಡಿ ತುಕ್ಕಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಫಸ್ಟ್ ಟೈಮ್ ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ. ನಿಮ್ಮ ಕಮೆಂಟನ್ನು ನಂಗೆ ತಿಳಿಸಿ. Thank you watching for my videos.